ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಶ್ರೀರಾಮನ ವಿಮನಸ್ಕತೆಗೆ ಕಾರಣವನ್ನು ಸೀತೆಯು ಪ್ರಶ್ನಿಸಿದುದು, ಶ್ರೀರಾಮನು ತಾನು ತಂದೆಯ ಆಜ್ಞೆಯಂತೆ ಅರಣ್ಯಕ್ಕೆ ಹೊರಟಿರುವುದಾಗಿಯೂ ಸೀತಾದೇವಿಯು ಅರಮನೆಯಲ್ಲಿಯೇ ಇದ್ದು ಗುರು ಜನರನ್ನು ಸೇವಿಸುತ್ತಾ ಭರತನಿಗೆ ವಿಧೇಯಳಾಗಿ ಇರುವಂತೆಯೂ ಹಿತೋಪದೇಶ ಮಾಡಿದುದು ಎಂಬ ಇಪ್ಪತ್ತ ಆರನೆಯ ಸರ್ಗಕ್ಕೆ ಸ್ವಾಗತ. ಅಭಿವಾದ್ಯತು ಕೌಸಲ್ಯಾಂ ರಾಮ ಸಂಪ್ರಸ್ಥಿತೋ ವನಂ ಕೃತಸ್ತ್ವಸ್ತ್ಯಯನೋ ರಾಮಾತ್ರ ಧರ್ಮಿಷ್ಠೇ ವರ್ತ್ಮನಿ ಸ್ಥಿತಃ. ಕೌಸಲ್ಯ ದೇವಿಯನ್ನು ಅಭಿವಾದನಪೂರ್ವಕವಾಗಿ ನಮಸ್ಕರಿಸಿ ಅವಳಿಂದ ಮಂಗಳಾಶಾಸನವನ್ನು ಪಡೆದು ಧರ್ಮಿಷ್ಠರ ಮಾರ್ಗಾನುವರ್ತಿಯಾದ ಶ್ರೀರಾಮನು ಅರಣ್ಯಕ್ಕೆ ಹೊರಡಲು ಉದ್ಯುಕ್ತನಾದನು. ಶ್ರೀರಾಮನ ದರ್ಶನಾಕಾಂಕ್ಷಿಗಳಾಗಿದ್ದ ಅನೇಕ ಪೌರರಿಂದ ನಿಬಿಡವಾಗಿದ್ದ ರಾಜಮಾರ್ಗವನ್ನು ಬೆಳಗುತ್ತಾ ಹೋಗುತ್ತಿದ್ದ ರಾಜಪುತ್ರನು ತನ್ನ ಗುಣಾತಿಶಯಗಳಿಂದ ನಾಗರಿಕರ ಮನಸ್ಸನ್ನು ಕಲಕುತ್ತಿರುವನು ಎಂಬಂತೆ ಕಾಣುತ್ತಿದ್ದನು. ಇತ್ತಲಾಗಿ ತಪಸ್ವಿನಿಯಾದ ವೈದೇಹಿಯಾದರೂ ಶ್ರೀರಾಮನ ಪಟ್ಟಾಭಿಷೇಕಕ್ಕೆ ಉಂಟಾದ ವಿಘಾತವನ್ನು ಕೇಳಿರಲಿಲ್ಲ. ಶ್ರೀರಾಮನಿಗೆ ಯೌವರಾಜ್ಯಾಭಿಷೇಕವಾಗುವುದೆಂದೇ ಅವಳ ಮನಸ್ಸಿನಲ್ಲಿ ಇನ್ನೂ ಗೆದ್ದಿತು. ದೇವತೆಗಳ ವಿಷಯದಲ್ಲಿ ಕೃತಜ್ಞಳಾಗಿದ್ದ, ರಾಜಧರ್ಮಗಳೆಲ್ಲವನ್ನೂ ಸಂಪೂರ್ಣವಾಗಿ ತಿಳಿದಿದ್ದ ಸೀತಾದೇವಿಯು ದೇವತೆಗಳಿಗೆ ಪೂಜೆಯನ್ನು ತಾನೇ ಯಥಾವಿಧಿಯಾಗಿ ಮಾಡಿ ಆನಂದ ಭರಿತಳಾಗಿ ರಾಜಪುತ್ರನನ್ನೇ ಎದುರು ನೋಡುತ್ತಿದ್ದಳು. ಆನಂದ ತುಂದಿಲರಾದ ಜನರಿಂದ ತುಂಬಿ ಹೋಗಿದ್ದ, ಚೆನ್ನಾಗಿ ಅಲಂಕರಿಸಲ್ಪಟ್ಟಿದ್ದ ಅರಮನೆಯನ್ನು ಪ್ರವೇಶಿಸಿದೊಡನೆಯೇ ಶ್ರೀರಾಮನು ಅಲ್ಲಿದ್ದ ಜನರ ಉತ್ಸಾಹವನ್ನು ನೋಡಿ ನಾಚಿ ತಲೆ ತಗ್ಗಿಸಿದನು. ಶ್ರೀರಾಮನ ಮುಖಭಾ ಕಮಲವು ಪಟ್ಟಾಭಿಷೇಕದ ಸಂತಸದಿಂದ ಕೂಡಿರುವುದಂತಿರಲಿ ಅನುದಿನದ ಕಾಂತಿಯನ್ನು ಹೊಂದಿರಲಿಲ್ಲ. ಮುಖವು ಬಾಡಿದ್ದಿತು. ಶ್ರೀರಾಮನು ತಲೆ ತಗ್ಗಿಸಿ ನಿಂತಿದ್ದನು. ಅವನು ಅಂತಃಪುರಕ್ಕೆ ಬಂದೊಡನೆಯೇ ಸೀತೆಯ ಮೇಲೆ ಸೀತೆಯು ಮೇಲೆದ್ದಳು. ಶೋಕ ಸಂತಪ್ತನಾಗಿಯೂ ಚಿಂತೆಯಿಂದ ವ್ಯಾಕುಲಗೊಂಡ ಇಂದ್ರಿಯಗಳುಳ್ಳವನಾಗಿಯೂ ಇದ್ದ ಶ್ರೀರಾಮನನ್ನು ಭ್ರಾಂತಿಯಿಂದ ನಡುಗುತ್ತಾ ನೋಡಿದಳು. ನೆನಪಿರಲಿ, ಶ್ರೀರಾಮನು ತಾಯಿಯ ಎದುರು ಯಾವುದೇ ಶೋಕವನ್ನು ವ್ಯಕ್ತಪಡಿಸುವುದಿಲ್ಲ. ಆಕೆ ಎಷ್ಟಾದರೂ ವಯಸ್ಸಾದವಳು ತಾಯಿ. ಆಕೆಯ ಎದುರು ಮಗನೇ ಶೋಕ ವ್ಯಕ್ತಪಡಿಸಿದರೆ ಆಕೆ ಇನ್ನೂ ಭ್ರಾಂತಳಾಗುವುದಿಲ್ಲವೇ? ಆದರೆ ಪತ್ನಿಯ ವಿಷಯವೇ ಬೇರೆ. ಆಕೆಯ ಎದುರು ತನಗೆ ಇಷ್ಟ ಬಂದಂತೆ ತಾನು ವಾಸ್ತವವಾಗಿ ಹೇಗಿರುವನು? ಪತಿಯಾದವನು, ಪ್ರಿಯಕರನಾದವನು ತನ್ನ ಪ್ರಿಯತಮೆಯ ಎದುರು, ತನ್ನ ಪ್ರೇಯಸಿಯ ಎದುರು, ಪತ್ನಿಯ ಎದುರು ಹೇಗೆ ಇರಬೇಕು ಸಹಜವಾಗಿಯೇ ಇದ್ದನು. ಪ್ರತಿಯೊಬ್ಬ ಪುರುಷನು ಈ ರೀತಿಯಾಗಿ ತನ್ನ ಪತ್ನಿಯೊಂದಿಗೆ ಸಹಜವಾದ ಸ್ಥಿತಿಯಲ್ಲಿಯೇ, ಸಹಜವಾದ ರೀತಿಯಲ್ಲಿಯೇ ಇರುವುದಾದರೆ, ಸಹಜವಾದ ರೀತಿಯಲ್ಲಿ ವರ್ತಿಸುವುದಾದರೆ, ಆಗ ಪತ್ನಿಯಾದರೂ ಪತಿಯನ್ನು ಏಕೆ ಪರಿತ್ಯಕ್ತ ಭಾವನೆಯಿಂದ ನೋಡುತ್ತಾಳೆ ಅಲ್ಲವೇ?
ಅವನು ಅಂತಃಪುರಕ್ಕೆ ಬಂದೊಡನೆಯೇ ಸೀತೆಯು ಮೇಲೆದ್ದಳು. ಶೋಕ ಸಂತಪ್ತನಾಗಿಯೂ ಚಿಂತೆಯಿಂದ ವ್ಯಾಕುಲಗೊಂಡ ಇಂದ್ರಿಯಗಳುಳ್ಳವನಾಗಿಯೂ ಇದ್ದ ಶ್ರೀರಾಮನನ್ನು ಭ್ರಾಂತಿಯಿಂದ ನಡುಗುತ್ತಾ ನೋಡಿದಳು. ತಾಯಿಗೂ ತಮ್ಮನಿಗೂ ಸಮಾಧಾನವನ್ನು ಹೇಳಿದ ಧೀರನಾದ ಶ್ರೀರಾಮನು ಸೀತೆಯ ಬಳಿಗೆ ಬಂದೊಡನೆಯೇ ದುಃಖಿತನಾದನು. ತನ್ನ ಮನಸ್ಸಿನಲ್ಲಿದ್ದ ದುಃಖವನ್ನು ತಡೆದುಕೊಳ್ಳಲು ಶ್ರೀರಾಮನಿಗೆ ಸಾಧ್ಯವಾಗಲಿಲ್ಲ. ಮುಖವು ವಿವರ್ಣವಾಯಿತು. ಅಂತಹ ಸ್ಥಿತಿಯಲ್ಲಿದ್ದ ಶ್ರೀರಾಮನನ್ನು ಸೀತೆಯು ನೋಡಿದಳು. ಶ್ರೀರಾಮನು ಅವತಾರ ಪುರುಷನಲ್ಲವೇ? ಇದೇಕೆ ದುಃಖಿತನಾಗುತ್ತಾನೆ? ಆದರೂ ನೆನಪಿರಲಿ, ಮಾನವ ಸಹಜವಾದಂತಹ ಮನುಷ್ಯರೆಲ್ಲರಿಗೂ ಸಹಜವಾದ ರೀತಿಯಲ್ಲಿಯೇ ಭಗವಂತನು ವರ್ತಿಸುತ್ತಿದ್ದಾನೆ. ಒಳಗೆ ಹೇಗೆ ಹೇಗೆ ಇರಲಿ, ಹೊರಗೆ ಹೇಗೆ ವರ್ತಿಸಬೇಕು ಹಾಗೆಯೇ ನಡೆದುಕೊಳ್ಳಬೇಕಲ್ಲವೇ? ಈ ಕಾರಣದಿಂದಾಗಿಯೇ ರಾಮಾಯಣ ಜನಮಾನಸಕ್ಕೆ ಅತ್ಯಂತ ಹತ್ತಿರವಾಗಿರುವುದು. ಅವತಾರ ಪುರುಷನೆಂದು ಅವತಾರ ಪುರುಷನಂತೆಯೇ ಇದ್ದು ಬಿಟ್ಟರೆ ಶ್ರೀರಾಮನು ಜನರ ಹೃದಯಕ್ಕೆ ಹೇಗೆ ಹತ್ತಿರವಾಗುತ್ತಾನೆ? ಅಂತಹ ಸ್ಥಿತಿಯಲ್ಲಿದ್ದ ಶ್ರೀರಾಮನನ್ನು ಸೀತೆಯು ನೋಡಿದಳು. ಬಾಡಿದ ಮುಖವುಳ್ಳವನಾಗಿದ್ದ, ಬೆವರಿನಿಂದ ತೊಯ್ದು ಹೋಗಿದ್ದ, ಉದ್ವಿಗ್ನನಾಗಿದ್ದ ಶ್ರೀರಾಮನನ್ನು ನೋಡಿ ದುಃಖದಿಂದ ಪರಿತಪಿಸುತ್ತಾ ಸೀತೆಯು ಪ್ರಶ್ನಿಸಿದಳು. ಕಿಮೀದಾ ನೀಮಿದಂ ಪ್ರಭೋ, ಪ್ರಭುವೇ, ಈ ಸಮಯದಲ್ಲಿ ಇದೇನಿದು, ಹೀಗೆ ಕಿರುವೆ? ಇಂದು ಬೃಹಸ್ಪತಿ ದೇವತಾತ್ಮಕವಾದ ಸಕಲ ಸಮೃದ್ಧಿ ಪ್ರಾಪಕವಾದ ಪುಷ್ಯ ನಕ್ಷತ್ರವಿದ್ದು ಪಟ್ಟಾಭಿಷೇಕಕ್ಕೆ ಯೋಗ್ಯ ದಿನವಾಗಿರುವುದೆಂದು ಪ್ರಾಜ್ಞರಾದ ಬ್ರಾಹ್ಮಣರು ಹೇಳಿದ್ದಾರೆ. ಸಂತಸದಿಂದ ಇರಬೇಕಾದ ಇಂದು ನೀನೇಕೆ ಖಿನ್ನ ಮನಸ್ಕನಾಗಿರುವೆ? ನೂರಾರು ಕಡ್ಡಿಗಳಿಂದ ಕೂಡಿ ನೀರಿನ ನೊರೆಯಂತೆ ಬಿಳುಪಾದ ಶ್ವೇತಛತ್ರದಿಂದ ನಿನ್ನ ಸುಂದರವಾದ ಮುಖವು ಆವೃತವಾಗಿ ಶೋಭಿಸುತ್ತಿಲ್ಲಬೇಕೆ? ಚಂದ್ರನಂತೆಯೂ ರಾಜಹಂಸದಂತೆಯೂ ಪ್ರಕಾಶಮಾನವಾದ ಚಕ್ರವರ್ತಿ ಯೋಗ್ಯವಾದ ಪಟ್ಟಾಭಿಷೇಕಕ್ಕೆ ಅತಿ ಮುಖ್ಯ ವಸ್ತುಗಳಾದ ದಿವ್ಯ ಚಾಮರಗಳಿಂದ ಕಮಲಕ್ಕೆ ಸದೃಶವಾದ ನಿನ್ನ ಮುಖವು ಬೀಸಲ್ಪಡುತ್ತಿಲ್ಲಬೇಕೆ? ಅಂದರೆ ರಾಜಯೋಗ್ಯವಾದ ಛತ್ರ ಚಾಮರಗಳೆಲ್ಲವನ್ನೂ ಇಲ್ಲದೆ ಬಂದಿರುವೆಯಲ್ಲವೇ? ವಾಗ್ಮಿಗಳಾದ ಅತಿ ಚತುರರಾದ ಸಂತುಷ್ಟರಾದ ಸ್ತುತಿ ಪಾಠಕರು ಮತ್ತು ವಂದಿಮಾಗಧರು ಮಂಗಳಕರವಾದ ಸ್ತೋತ್ರಗಳಿಂದ ನಿನ್ನ ಗುಣಗಾನವನ್ನು ಮಾಡುತ್ತಿರುವುದು ಕಾಣುತ್ತಿಲ್ಲವಲ್ಲ. ನಿನ್ನ ಕಂದಿರುವ ಮುಖವನ್ನು ನೋಡಿದರೆ ವೇದ ಪಾರಂಗತರಾದ ಬ್ರಾಹ್ಮಣರು ನಿನ್ನ ತಲೆಯ ಮೇಲೆ ಮೊಸರು ಜೇನುತುಪ್ಪಗಳಿಂದ ಮಿಶ್ರವಾದ ಪುಣ್ಯ ತೀರ್ಥಗಳ ಅಭಿಷೇಕವನ್ನು ಮಾಡಿರುವಂತೆ ಕಾಣುತ್ತಿಲ್ಲ. ನೀನು ಪಟ್ಟಾಭಿಷಿಕ್ತನಾಗಿ ನನ್ನ ಅಂತಃಪುರಕ್ಕೆ ಬಂದಿದ್ದರೆ ನಿನ್ನನ್ನು ಅನುಸರಿಸಿ ಅಮಾತ್ಯರು, ಪುರ ಪ್ರಮುಖರು, ನಾಗರಿಕರು ಬರುತ್ತಿದ್ದರು. ಯಾರೊಬ್ಬರೂ ನಿನ್ನೊಡನೆ ಬಂದಂತೆ ಕಾಣುತ್ತಿಲ್ಲ. ಪ್ರಭುವೇ, ನೀನು ಪಟ್ಟಾಭಿಷಿಕ್ತನಾಗಿ ಅರಮನೆಯನ್ನು ಬಿಟ್ಟು ದಿವ್ಯ ರಥಾರೂಢನಾಗಿ ಹೊರಟೊಡನೆಯೇ ನಿನ್ನ ರಥದ ಮುಂದುಗಡೆಯಲ್ಲಿ ವೇಗ ಗಮನವುಳ್ಳ ನಾಲ್ಕು ಕುದುರೆಗಳಿಂದ ಕೂಡಿದ ಸ್ವರ್ಣಮಯವಾದ ಪುಷ್ಯ ಪುಷ್ಯ ರಥವು ಹೊರಡಬೇಕಾಗಿದ್ದಿತು.
ಅಂತಹ ಉತ್ಸವ ಪ್ರಧಾನವಾದ ರಥವು ನಿನ್ನ ರಥದ ಮುಂಭಾಗದಲ್ಲಿ ಹೋಗುತ್ತಿರುವುದನ್ನು ನಾನು ನೋಡಲಿಲ್ಲ. ನೀನು ಅಭಿಷಿಕ್ತನಾಗಿ ಅರಮನೆಯಿಂದ ಹೊರಟೊಡನೆಯೇ ನಿನ್ನ ಮುಂದುಗಡೆ ಕಾಂತಿಯುಕ್ತವಾದ ಪರ್ವತೋಪಮವಾದ ಕೃಷ್ಣ ಮೇಘದಂತೆ ಕಪ್ಪಾದ ಸರ್ವ ಲಕ್ಷಣಯುಕ್ತವಾದ ಅಭಿಷೇಕ ಕಾಲದಲ್ಲಿ ನಿನ್ನಿಂದ ಪೂಜಿಸಲ್ಪಟ್ಟ ಪಟ್ಟದಾನೆಯು ಇರಬೇಕಾಗಿದ್ದಿತು. ಅದು ಕಾಣದಾಗಿದೆ. ಸ್ವರ್ಣಮಯವಾಗಿಯೂ ಚಿತ್ರ ವಿಶಿಷ್ಟವಾಗಿಯೂ ವೀರ ಪುರಸ್ಕೃತವಾಗಿಯೂ ಇರುವ ಭದ್ರಾಸನವನ್ನು ಪುರಸ್ಕರಿಸಿ, ಅಂದರೆ ರಾಜಯೋಗ್ಯವಾದ ಭದ್ರಾಸನದಲ್ಲಿ ಕುಳಿತು ಪಟ್ಟಾಭಿಷಿಕ್ತನಾಗಿ ಅನಂತರ ನೀನು ನನ್ನ ಬಳಿಗೆ ಬಂದಂತೆ ಕಾಣುತ್ತಿಲ್ಲ. ಪಟ್ಟಾಭಿಷೇಕಕ್ಕಾಗಿ ಸಕಲ ಸಿದ್ಧತೆಗಳು ನಡೆದಿರುವ ಈ ಸಮಯದಲ್ಲಿ ನಿನ್ನ ಮುಖವೇಕೆ ಕುಂದಿದೆ? ನಿನ್ನ ಮುಖದಲ್ಲಿ ಹರ್ಷದ ಚಿಹ್ನೆಯೇ ಕಾಣುತ್ತಿಲ್ಲ. ಈ ವಿಧವಾದ ನಿನ್ನ ಮುಖಭಾವವು ಅಪೂರ್ವವಾದುದು, ಹಿಂದೆಂದೂ ಕಂಡಿದ್ದಿಲ್ಲ. ಇದೇ ಮುಂತಾಗಿ ಹೇಳಿಕೊಂಡು ಪ್ರಲಪಿಸುತ್ತಿದ್ದ ಸೀತೆಗೆ ಶ್ರೀರಾಮನು ಹೇಳಿದನು, ಸೀತೆ, ತತ್ರ ಭವಾಂಸ್ತಾತಃ ಪ್ರವ್ರಾಜಯತಿ ಮಾಂ ವನಂ. ಸೀತೆ, ಪೂಜ್ಯಪಾದನಾದ ತಂದೆಯು ನನ್ನನ್ನು ಅರಣ್ಯಕ್ಕೆ ಕಳುಹಿಸುತ್ತಿದ್ದಾನೆ. ಸತ್ಕುಲ ಪ್ರಸೂತಳಾದ ಧರ್ಮಜ್ಞಳಾದ ಧರ್ಮ ಮಾರ್ಗಾನುಸಾರಿಣಿಯಾದ ಜಾನಕಿಯೇ, ಯಾವ ಕಾರಣದಿಂದ ನನ್ನ ತಂದೆಯು ನನ್ನನ್ನು ಅರಣ್ಯಕ್ಕೆ ಕಳುಹಿಸಲಿರುವನೋ ಎಂಬುದನ್ನು ಹೇಳುವೆನು ಕೇಳು. ಸತ್ಯ ಪ್ರತಿಜ್ಞನಾದ ನನ್ನ ತಂದೆಯು ತಾಯಿಯಾದ ಕೈಕೇಯಿಗೆ ಹಿಂದೆ ಎರಡು ವರಗಳನ್ನು ಕೊಟ್ಟಿದ್ದನು. ರಾಜನು ನನ್ನ ಪಟ್ಟಾಭಿಷೇಕಕ್ಕೆ ಸಿದ್ಧಗೊಳಿಸಿದ್ದ ಈ ಸಮಯದಲ್ಲಿ ಕೈಕೇಯಿಯು ತನಗೆ ಹಿಂದೆ ಕೊಟ್ಟಿದ್ದ ಎರಡು ವರಗಳನ್ನು ಕಾರ್ಯಗತ ಮಾಡಿಕೊಡಬೇಕೆಂದು ತಂದೆಯನ್ನು ಪ್ರೇರಿಸಿದಳು. ಕೇಳಿದ ವರಗಳನ್ನು ನಡೆಸಿಕೊಡುವೆನೆಂದು ರಾಜನು ಶಪಥ ಮಾಡಲಾಗಿ ಆ ಶಪಥವೆಂಬ ಧರ್ಮ ಪಾಶದಿಂದ ಕೈಕೇಯಿಯು ತಂದೆಯನ್ನು ಬಿಗಿದು ತನ್ನ ವಶ ಮಾಡಿಕೊಂಡಳು. ಮೊದಲನೆಯ ವರದಂತೆ ನಾನು ಹದಿನಾಲ್ಕು ವರ್ಷಗಳ ಕಾಲ ಅರಣ್ಯದಲ್ಲಿರಬೇಕು. ತಂದೆಯ ಆಜ್ಞೆಯಂತೆ ನಿರ್ಜನವಾದ ಅರಣ್ಯಕ್ಕೆ ಹೊರಟಿರುವ ನಾನು ನಿನ್ನನ್ನು ನೋಡಲು ಬಂದೆನು. ಸೀತೆ, ನಾನಿಲ್ಲಿಂದ ಹೊರಟು ಹೋದ ಬಳಿಕ ಭರತನಿಗೆ ಪಟ್ಟಾಭಿಷೇಕವಾಗುತ್ತದೆ. ಅವನು ನಿನ್ನ ಬಳಿಗೆ ಬಂದಾಗ ಸಮಯೋಚಿತವಾದ ಮಾತುಗಳನ್ನಾಡಿ ಅವನನ್ನು ಕಳುಹಿಸಬೇಕೇ ಹೊರತು ನನ್ನ ಪ್ರಸ್ತಾಪವನ್ನು ಅವನ ಮುಂದೆ ಹೇಳಬಾರದು. ವೃದ್ಧಿಯುಕ್ತಾ ಹಿ ಪುರುಷ ನಹನ್ ನಸಹಂತೆ ಪರಸ್ತವಂ ತಸ್ಮಾನ್ನತೆ ಗುಣಾಃ ಕಥ್ಯ ಭರತಸ್ಯಾಗ್ರತೋ ಮಮ. ಐಶ್ವರ್ಯವಂತರು ತಮ್ಮ ಮುಂದೆ ಮಾಡುವ ಇತರರ ಶ್ಲಾಘನೆಯನ್ನು ಸಹಿಸುವುದಿಲ್ಲ. ಆದುದರಿಂದ ರಾಜಸಿಂಹಾಸನವನ್ನು ಪಡೆದು ಐಶ್ವರ್ಯಕ್ಕೆ ಸ್ವಾಮಿಯಾಗುವ ಭರತನ ಮುಂದೆ ನನ್ನ ಗುಣಕಥನವನ್ನು ಮಾಡಬೇಡ. ನಾಪಿತ್ವಂ ತೇನ ಭರ್ತವ್ಯ ವಿಶೇಷೇಣ ಕದಾಚನ ಅನುಕೂಲತೆಯ ಶಕ್ಯಂ ಸಮೀಪೆ ತ್ವಸ್ಯ ವರ್ತಿತುಂ.
ಭರತನು ನಿನ್ನನ್ನು ವಿಶೇಷವಾದ ರೀತಿಯಲ್ಲಿ ಪುರಸ್ಕರಿಸಿ ಪೋಷಿಸುವನೆಂದು ನಿರೀಕ್ಷಿಸಬಾರದು. ಅವನಿಗೆ ಅನುಕೂಲಲಾಗಿರುವುದರಿಂದ ಮಾತ್ರವೇ ಅವನ ಆಶ್ರಯದಲ್ಲಿರಲು ನಿನಗೆ ಸಾಧ್ಯವಾಗುವುದು. ತಸ್ಮೈ ದತ್ತಂ ನೃಪತಿನ ಯೌವರಾಜ್ಯಂ ಸನಾತನಂ ನ ಪ್ರಸಾದ್ಯಸ್ತ್ವಯಾ ಸೀತೆ ನೃಪತಿಶ್ಚ ವಿಶೇಷತಃ. ಪಿತಾಮಹ ಪ್ರಪಿತಾಮಹರಿಂದ ಅನುಭೂತವಾದ ಈ ಯುವರಾಜ ಪದವಿಯನ್ನು ರಾಜನು ಭರತನಿಗೆ ಕೊಟ್ಟಿದ್ದಾನೆ. ಯುವರಾಜನಾದ ಭರತನನ್ನು ನೀನು ವಿಶೇಷವಾಗಿ ಪ್ರಸನ್ನಗೊಳಿಸಬೇಕು. ನಾನು ಈಗಲೇ ಗುರುವಾದ ನನ್ನ ತಂದೆಯ ಪ್ರತಿಜ್ಞೆಯನ್ನು ಪರಿಪಾಲಿಸುವ ಸಲುವಾಗಿ ಅರಣ್ಯಕ್ಕೆ ಹೋಗುತ್ತೇನೆ. ನೀನು ಸ್ಥಿರಚಿತ್ತಳಾಗಿರು. ಅನಘಳೆ, ದೇ ಮುನಿಗಳಿಂದ ಸಂಸೇವ್ಯಮಾನವಾದ ಅರಣ್ಯಕ್ಕೆ ನಾನು ಹೊರಟು ಹೋದ ನಂತರ ನೀನು ವ್ರತೋಪವಾಸ ನಿಷ್ಠಳಾಗಿರಬೇಕು. ಅರುಣೋದಯವಾಗುತ್ತಲೇ ಹಾಸಿಗೆಯಿಂದೆದ್ದು ಮಡಿಯುಟ್ಟು ಯಥಾವಿಧಿಯಾಗಿ ಯಥಾಕ್ರಮವಾಗಿ ದೇವತೆಗಳಿಗೆ ಪೂಜೆಯನ್ನು ಮಾಡಿ ಜನೇಶ್ವರನಾದ ನನ್ನ ತಂದೆಯಾದ ದಶರಥನಿಗೆ ನಮಸ್ಕಾರ ಮಾಡಬೇಕು. ನನ್ನ ತಾಯಿಯಾದ ಕೌಸಲ್ಯೆಯಾದರೂ ಇಳಿ ವಯಸ್ಸಿನವಳು, ಪುತ್ರ ವಿಯೋಗವಾಗುವುದೆಂಬ ಸಂತಾಪದಿಂದ ಪೀಡಿತಳಾಗಿದ್ದಾಳೆ. ಅವಳನ್ನು ನೀನು ಧರ್ಮೈಕ ದೃಷ್ಟಿಯಿಂದ ಗೌರವಿಸಬೇಕು. ನಿನ್ನ ಉಳಿದ ಚಿಕ್ಕ ತಾಯಿಯರನ್ನು ನೀನು ಅನುದಿನವೂ ನಮಸ್ಕರಿಸುತ್ತಾ ಗೌರವಿಸಬೇಕು. ಪ್ರೀತಿ, ಸೌಹಾರ್ದ ಮತ್ತು ಪಾಲನೆಗಳಿಂದ ಅವರು ನನಗೆ ತಾಯಿಯ ಸಮಾನರಾಗಿರುತ್ತಾರೆ. ಭರತ ಶತ್ರುಘ್ನರು ನನ್ನ ಪ್ರಾಣಗಳಿಗಿಂತಲೂ ಹೆಚ್ಚು ಪ್ರಿಯರಾಗಿರುತ್ತಾರೆ. ಅವರನ್ನು ನೀನು ವಿಶೇಷವಾಗಿ ತಮ್ಮಂದಿರಂತೆಯೋ ಮಕ್ಕಳಂತೆಯೋ ಕಾಣಬೇಕು. ಭರತನಿಗೆ ಅಪ್ರಿಯವಾದ ಕಾರ್ಯವನ್ನು ಯಾವಾಗಲೂ ಮಾಡಲೇಬಾರದು. ಏಕೆಂದರೆ ಇನ್ನು ಮುಂದೆ ಅವನೇ ನಮ್ಮ ರಾಜನು. ದೇಶಕ್ಕೂ ಮತ್ತು ಕುಲಕ್ಕೂ ಅವನು ಪ್ರಭುವೂ ಆಗುವನು. ಆರಾಧಿತಾ ಹಿ ಶೀಲೇನ ಪ್ರಯತ್ನೈಶ್ಚೋಪಸೇವಿತಾಃ ರಾಜಾನಃ ಸಂಪ್ರಸೀದಂತಿ ಪ್ರಕುಪ್ಯಂತಿ ಪ್ರಕುಪ್ಯಂತಿ ವಿಷ ವಿಪರ್ಯಯೇ. ಸದ್ವೃತ್ತಿಯಿಂದಲೂ ಆಲಸ್ಯರಹಿತವಾದ ಪ್ರಯತ್ನದಿಂದಲೂ ಆರಾಧಿಸಿದರೆ ಅಥವಾ ಸೇವಿಸಿದರೆ ರಾಜರು ಪ್ರಸನ್ನರಾಗುತ್ತಾರೆ. ಹಾಗೆ ಮಾಡದೆ ಅವರಿಗೆ ವಿರೋಧವಾದ ಕಾರ್ಯವನ್ನು ಮಾಡಿದರೆ ರಾಜರು ಕೋಪಗೊಳ್ಳುತ್ತಾರೆ. ಔರಸಾನಪಿ ಪುತ್ರಾನ್ಹಿ ತ್ಯಜಂತ್ಯ ಹಿತಕಾರಿಣಃ ಸಮರ್ಥಾನ್ ಸಂಪ್ರಗ್ರ ಸಂಪ್ರಗೃಹಂತಿ ಪರಾನಪಿ ನರಾಧಿಪಾಹ. ಅಹಿತವನ್ನು ಉಂಟು ಮಾಡುವವರು ತಮ್ಮ ಮಕ್ಕಳೇ ಆಗಿದ್ದರೂ ರಾಜರು ಅವರನ್ನು ಪರಿತ್ಯಜಿಸುತ್ತಾರೆ. ಸಮರ್ಥರಾದವರನ್ನು, ಹಿತಕಾರಿಗಳನ್ನು ಅವರು ತಮ್ಮ ಬಂಧುವರ್ಗಕ್ಕೆ ಸೇರದವರಾಗಿದ್ದರೂ ರಾಜರು ಅಂತಹವರನ್ನೇ ಪ್ರತಿಗ್ರಹಿಸಿ ಪುರಸ್ಕರಿಸುತ್ತಾರೆ.
ರಾಜರಲ್ಲಿ ಅಹಂಕಾರದ ಕಾರಣದಿಂದಾಗಿ ಸಹಜವಾಗಿರುವಂತಹ ಸ್ವಭಾವವನ್ನೇ ಶ್ರೀರಾಮನು ಇಲ್ಲಿ ಹೇಳುತ್ತಿದ್ದಾನೆ. ತಾಯಿಯ ಎದುರು ಭರತನು ಧರ್ಮಾತ್ಮನು ಎಂದನಲ್ಲ, ಧರ್ಮಾತ್ಮನಾದ ಮಾತ್ರಕ್ಕೆ ಆತನ ಸಹಜ ಸ್ವಭಾವವೇ ಬದಲಾಗಿ ಬಿಡುವುದೆಂದು ಅರ್ಥವಲ್ಲ. ಆತ ಧರ್ಮಾತ್ಮನೇ, ಅಧರ್ಮ ಮಾರ್ಗವನ್ನು ಹಿಡಿಯುವುದಿಲ್ಲ. ಆದರೂ ಧರ್ಮಿಷ್ಠನೇ ಆದರೂ ಅವನ ಸಹಜ ಸ್ವಭಾವವು ಏನೆಂದು ಅರಿವಿದ್ದವರು ಆತನೊಡನೆ ಯಾವುದೇ ರೀತಿಯಾದ ಪ್ರತಿಕೂಲ ವಾತಾವರಣವನ್ನು ಉಂಟು ಮಾಡಿಕೊಳ್ಳಬಾರದಲ್ಲ. ಇನ್ನು ಹದಿನಾಲ್ಕು ವರ್ಷಗಳು ಸೀತೆಯು ಭರತನ ಆಶ್ರಯದಲ್ಲಿಯೇ ಬದುಕಬೇಕೆಂದು ಶ್ರೀರಾಮನು ನಿರ್ದೇಶಿಸುತ್ತಿರುವನು. ಕಲ್ಯಾಣಿ, ನನ್ನನ್ನು ಅಗಲಿದ ನೀನು ಧರ್ಮದಲ್ಲಿಯೇ ನಿರತಳಾಗಿ ಸತ್ಯನಿಷ್ಠಳಾಗಿ ವೃತಾನುಷ್ಠಾನ ಪರಳಾಗಿರುತ್ತಾ ರಾಜನಾದ ಭರತನನ್ನು ಅನುಸರಣೆ ಮಾಡಿಕೊಂಡಿರು. ಪ್ರಿಯಳೇ, ನಾನು ಮಹಾರಣ್ಯಕ್ಕೆ ಹೋಗುತ್ತೇನೆ. ನೀನು ಇಲ್ಲಿಯೇ ವಾಸ ಮಾಡಿಕೊಂಡಿರಬೇಕು. ನೀನು ಯಾರೊಬ್ಬರಿಗೂ ಅಪ್ರಿಯವಾಗದಂತೆ ನಡೆದುಕೊಳ್ಳಬೇಕು. ಈ ನನ್ನ ಮಾತನ್ನು ನೀನು ನಡೆಸಿಕೊಡಬೇಕು. ಹಿಂದೆ ತಾಯಿಯಾದ ಕೌಸಲ್ಯೆಯ ಎದುರು ಮಾತನಾಡುವಾಗ ಪ ಪತ್ನಿಯಾದವಳು ಪತಿಯನ್ನು ಅನುಸರಿಸಿಕೊಂಡು ಇಲ್ಲಿಯೇ ಇರಬೇಕೆಂದು ತಾಯಿಗೆ ಉಪದೇಶ ಮಾಡಿದವನು ತನ್ನ ಪತ್ನಿಯ ವಿಷಯದಲ್ಲಿ ಮಾತ್ರ ನೀನು ಇಲ್ಲಿಯೇ ಇದ್ದು ಅತ್ತೆ ಮಾವರನ್ನು ನೋಡಿಕೊಂಡು ನನಗೆ ಕಾಡಿಗೆ ಹೋಗಲು ಅನುಮತಿ ಕೊಡು ಎಂದು ಕೇಳುವುದು ಸರಿಯೇ? ನೆನಪಿರಲಿ, ಸಂದರ್ಭೋಚಿತವಾಗಿ ಯಾವುದು ಯೋಗ್ಯವೋ, ಗಂಡನನ್ನು ಗಂಡನನ್ನು ಹೆಂಡತಿ ಅನುಸರಣೆ ಮಾಡಬೇಕೆಂದು ಶಾಸ್ತ್ರದಲ್ಲಿ ಹೇಳಿದೆ ಎಂಬ ಕಾರಣದಿಂದಾಗಿ ಕೌಸಲ್ಯಗೆ ಇಲ್ಲಿಯೇ ಇರು, ಸೀತೆಗೆ ನನ್ನೊಡನೆ ಬಾ ಎಂದು ಬಲಾತ್ಕಾರ ಮಾಡುವುದಿಲ್ಲ. ಇಂದು ನಮ್ಮ ಸನಾತನ ಧರ್ಮ ಸಮಾಜ ಹಲವು ವಿಷಯಗಳಲ್ಲಿ ಎಡವಲು ಈ ಒಂದು ವಿಚಿತ್ರವಾದಂತಹ ತಿಳುವಳಿಕೆಯೇ ಕಾರಣವಾಗಿದೆ. ಎಷ್ಟೋ ವಿಚಾರಗಳನ್ನು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ ನಿಜ, ಆದರೆ ಸಂದರ್ಭೋಚಿತವಾಗಿ ಬಳಸಬೇಕಲ್ಲವೇ? ಉದಾಹರಣೆಗೆ, ವಿಧವೆಯಾದವಳು ಅಲಂಕಾರ ಮಾಡಿಕೊಳ್ಳಬಾರದು ಎಂದರೆ ಅದು ಕೇವಲ ಗಂಡಸ ಗಂಡನನ್ನು ಕಳೆದುಕೊಂಡಂತಹ ಹೆಣ್ಣಿಗೆ ಮಾತ್ರವೇ ಅನ್ವಯವಾಗುವಂತಹದಲ್ಲ. ಹೆಂಡತಿಯನ್ನು ಕಳೆದುಕೊಂಡ ಗಂಡನೂ ಕೂಡ, ಅಂದರೆ ಪತಿ ಪತ್ನಿಯರಲ್ಲಿ ಇಬ್ಬರಲ್ಲಿ ಯಾರೊಬ್ಬರೂ ಅಗಲಿದರೂ ಕೂಡ ಉಳಿದವರು ಈಗಲಾದರೂ ಹಿಂದೊಮ್ಮೆ ತಾವು ಬ್ರಹ್ಮಚರ್ಯಾಶ್ರಮವನ್ನು ಮುಗಿಸಿದ ನಂತರ ಸಹಜವಾಗಿಯೇ ಇರುವ ಆಕರ್ಷಣೆಯಿಂದಾಗಿ ಪತಿ ಪತ್ನಿ ಬಂಧನದಲ್ಲಿ ಸಿಲುಕಿಕೊಂಡು ಸಂಸಾರ ಬಂಧದಲ್ಲಿ ಸಿಲುಕಿರಬಹುದು. ಆದರೆ ಈಗ ಕಾರಣಾಂತರದಿಂದಾಗಿ ಪತಿ ಪತ್ನಿಯರಲ್ಲಿ ಇಬ್ಬರಲ್ಲಿ ಒಬ್ಬರು ಅಗಲಿ ಹೋದಾಗ ಮತ್ತೊಮ್ಮೆ ಒಂದು ಅವಕಾಶ ದೊರೆತಿದೆ. ಈಗಲಾದರೂ ಭಗವಂತನ ಕಡೆಗೆ, ಮುಕ್ತಿ ಮಾರ್ಗದ ಕಡೆಗೆ ಮನಸ್ಸನ್ನು ಮೋಕ್ಷಾಪೇಕ್ಷೆಯಾಗುವುದಕ್ಕೆ ಯೋಚಿಸಬೇಕೆಂಬುದು ಸನಾತನ ಧರ್ಮ ಪರಂಪರೆ. ಆ ಕಾರಣದಿಂದಾಗಿ ಮೋಕ್ಷಾಪೇಕ್ಷೆಯಾದವನು ಯಾರು ಮುಕ್ತಿ ಮಾರ್ಗದಲ್ಲೇ ಸಾಗುವನೋ ಅವನು ಪ್ರಾಪಂಚಿಕವಾಗಿ ಪ್ರಾಪಂಚಿಕ ಸುಖಗಳಿಗೆ ಅನುಕೂಲವಾದ ಭೋಗ ಭಾಗ್ಯಗಳನ್ನು ತೊರೆದು ಅಲಂಕಾರದ ಅಲಂಕಾರಾದಿಗಳಲ್ಲಿ ಆಸಕ್ತನಾಗದೆ ನಿರಾಸಕ್ತನಾಗಿ ಸನ್ಯಾಸಿಯಂತೆ ಬದುಕಬೇಕೆಂಬುದು ಒಂದು ನಿರ್ದೇಶನ.
ಅಂದರೆ ಅದೊಂದು ರೀತಿಯಲ್ಲಿ ಇದೊಂದು ಅವಕಾಶ ಬಳಸಿಕೊಳ್ಳಿ, ಭಗವಂತನನ್ನು ಒಲಿಸಿಕೊಳ್ಳಲು. ಮುಕ್ ಮುಕ್ತಿ ಮಾರ್ಗ, ಮೋಕ್ಷ ಮಾರ್ಗದಲ್ಲಿ ಸಾಗುವುದೇ ಪ್ರತಿಯೊಬ್ಬ ಮನುಷ್ಯನ ಜೀವನದ ಅಂಕಿತವಾಗಿ, ಜೀವನದ ಆಶಯವಾಗಿರುತ್ತದೆ. ಹೆಂಡತಿಯೋ ಗಂಡನೋ ಇಬ್ಬರಲ್ಲೊಬ್ಬರು ಸತ್ತು ಹೋದರೆ ಉಳಿದವರು ಈಗಲಾದರೂ ಮುಕ್ತಿ ಮಾರ್ಗಕ್ಕೆ ತಿರುಗಲಿ ಎಂದು. ಆದರೆ ಆದದ್ದೇನು? ಕಾಲಕ್ರಮದಲ್ಲಿ ಗಂಡಸರು ಬಹುತೇಕ ಹೆಂಡತಿ ಸತ್ತ ಕೆಲವೇ ತಿಂಗಳಲ್ಲಿ ಮತ್ತೊಂದು ಮದುವೆಯಾಗಿ ಬಿಡುತ್ತಾರೆ. ಆದರೆ ಗಂಡ ಸತ್ತ ಕೂಡಲೇ ಹೆಣ್ಣಾದವಳು ಅಲಂಕಾರ ಮಾಡಿಕೊಳ್ಳಬಾರದು, ಯಾರ ಮನೆಗೂ ಹೋಗಬಾರದು, ಆಕೆ ತಲೆ ಬೋಳಿಸಿ ಆಕೆಗೊಂದು ಕೆಂಪು ಸೀರೆ ಉಡಿಸಿ ಕೂರಿಸುವಂತಹ ನಿರ್ದಯ ಸ್ಥಿತಿಗೆ ನಮ್ಮ ಸಮಾಜ ಬರಲು ಮುಖ್ಯ ಕಾರಣ ನಮ್ಮಲ್ಲಿ ಇದ್ದಂತಹ ಅಜ್ಞಾನ. ಯಾವುದನ್ನು ಒಂದು ನಿರ್ದೇಶನವಾಗಿ ಇಚ್ಛೆಯಿದ್ದವರು ಗುರುಚರಿತ್ರೆ ಪುಸ್ತಕವನ್ನು ನೋಡಬಹುದು. ಗುರುಚರಿತ್ರೆಯಲ್ಲಿಯೇ ಸ್ಪಷ್ಟವಾಗಿ ಈ ವಿಷಯವಾಗಿ ಹೇಳಲಾಗಿದೆ. ಇದೊಂದು ಅವಕಾಶ. ಇಚ್ಛೆ ಇದ್ದರೆ, ಸನ್ಯಾಸವನ್ನು ಬಯಸಿದ್ದರೆ, ಒಂದು ವೇಳೆ ದೇ ಭಗವಂತನ ಕಡೆಗೆ ತಿರುಗಲು ಮೋಕ್ಷಾಪೇಕ್ಷೆಯಾಗುವುದಿದ್ದರೆ ಹೀಗೆ ನಡೆದುಕೊಳ್ಳಬಹುದು. ಇಲ್ಲ, ನನ್ನ ಗಂಡ ಸತ್ತು ಹೋಗಿರಬಹುದು ಅಥವಾ ಹೆಂಡತಿ ಸತ್ತು ಹೋಗಿದ್ದರು, ಹೇಗೆ ಹೆಂಡತಿ ಸತ್ತ ನಂತರ ಕಾಮಾಪೇಕ್ಷೆಯಿಂದಲೋ ಮನೆಯಲ್ಲಿ ಕೆಲಸ ಮಾಡುವವರು ಬೇಕೆಂತಲೋ ಗಂಡ ಗಂಡಾದವನು ಮತ್ತೊಂದು ಹೆಣ್ಣನ್ನು ವಿವಾಹವಾದಂತೆ, ಸ್ತ್ರೀಯಾದವಳು ಕೂಡ ಕಾಮವಾಂಛೆಯಿಂದಲೋ ಅಥವಾ ತನ್ನ ಸ್ವಇಚ್ಛೆಯಿಂದಲೋ ಅಥವಾ ತನ್ನನ್ನು ನೋಡಿಕೊಳ್ಳಲು ಯಾರಾದರೂ ಒಬ್ಬ ವ್ಯಕ್ತಿ ಇರಲಿ, ಗಂಡಸಿರಲಿ ಎಂಬ ಕಾರಣದಿಂದಾಗಿಯೋ ಆಕೆ ಪುನಃ ವಿವಾಹವಾಗಲು ಬಯಸಿದ್ದರೆ ಅದರಲ್ಲಿ ತಪ್ಪೇನಿದೆ? ಹಾ, ಯಾರೋ ಮಧ್ಯದಲ್ಲಿ ಒಂದಷ್ಟು ಗ್ರಂಥಗಳನ್ನು ಬರೆದು ಪುನರ್ವಿವಾಹವನ್ನು ವಿರೋಧಿಸಿದರು ಎಂಬ ಕಾರಣಕ್ಕಾಗಿ ನಮ್ಮ ಸನಾತನ ಸಮಾಜವೂ ಕೂಡ ಅವೈಜ್ಞಾನಿಕವಾದ ರೀತಿಯಲ್ಲಿ ನಡೆದುಕೊಳ್ಳಲು ಈ ರೀತಿಯಾದಂತಹ ಅಜ್ಞಾನವೇ ಕಾರಣವಾಗಿತ್ತು. ಅಂತಹ ಅಜ್ಞಾನ, ಅಂತಹ ಅವೈಜ್ಞಾನಿಕತೆಗೆ ಸನಾತನ ಸಂಪ್ರದಾಯ ಎಂದೂ ಪೋಷಣೆ ನೀಡಿಲ್ಲ. ಈಗಲಾದರೂ ನಾವು ಮೂಲತಃ ಧರ್ಮಶಾಸ್ತ್ರಗಳಲ್ಲೂ ಹಾಗೂ ವೇದಾದಿ ಗ್ರಂಥಗಳಲ್ಲಿಯೂ ಕೂಡ ಹೇಳಿರುವುದನ್ನು ಸರಿಯಾದ ರೀತಿಯಲ್ಲಿ ವಿವೇಚನೆಯಿಂದ ನಮ್ಮ ವಿವೇಚನೆಯನ್ನು ಬಳಸಿ ಅರ್ಥ ಮಾಡಿಕೊಳ್ಳುವುದು ಸಾಧ್ಯವಾದರೆ, ವೇದಗಳಲ್ಲಿಯೇ ಹೇಳಿದೆ, ಮನುಷ್ಯನ ವಿವೇಚನೆ ವೇದದಲ್ಲಿ ಬರೆದಿರುವ ವಾಕ್ಯಗಳಿಗಿಂತಲೂ ಮುಖ್ಯವಾದುದು ಎಂದು. ಆ ವಿವೇಚನೆಯನ್ನು ಬಳಸಲು ಸಾಧ್ಯವಾದರೆ ಆಗ ಸನಾತನ ಸಂಪ್ರದಾಯ ಜಗತ್ತಿಗೆ ಆದರ್ಶವಾಗಲು ಸಾಧ್ಯ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ಇಪ್ಪತ್ತ ಆರನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.